Hi hello, welcome back to RG Tailoring class. Friends, ನಾವು ದೀಪಾವಳಿ ಹಬ್ಬಕ್ಕೆ ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳು ನೋಡಿ. ಕಟ್ಟಿಂಗು ಸ್ಟಿಚಿಂಗು ವೀಡಿಯೋಸ್ ಹಾಕ್ತಾ ಇಲ್ಲ. ಒಂದೆರಡು ದಿನ ಹಬ್ಬ ಮುಗಿದ್ಮೇಲೆ ರೆಗ್ಯುಲರ್ ಆಗಿ ಕಟ್ಟಿಂಗು ಸ್ಟಿಚಿಂಗು ವೀಡಿಯೋಸ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ವರ್ಕ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಡಿಸೈನಿಗೆ ನಿಮ್ಮೂರಲ್ಲಿ ಎಷ್ಟು ತಗೊಳ್ತಾರೆ, ಈ ರೀತಿ ಡಿಸೈನ್ ಹಾಕ್ಕೊಡ್ತಾರಾ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವು ತುಂಬ ಪ್ಯಾಟರ್ನ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ನೀವೇನಾದರೂ ಹಬ್ಬಕ್ಕೆ ಹೊಸ ಸೀರೆನ ತಗೊಂಡಿದ್ರೆ ಯಾವ ರೀತಿ ಸ್ಟಿಚ್ ಮಾಡಿಸ್ಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇದ್ದರೆ, ಇವತ್ತು ತೋರಿಸ್ತಾ ಇರುವಂಥ ಬ್ಲೌಸ್ ಡಿಸೈನ್ ನೋಡಿಬಿಟ್ಟು ನೀವು ಒಂದು ಐಡಿಯಾ ಬರುತ್ತೆ, ಸ್ಟಿಚ್ ಮಾಡಿಸ್ಬೋದು. ಅಥವಾ ಟೈಲರ್ಸೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸ್ಟಿಚ್ ಮಾಡ್ಕೊಬೋದು. ಎಲ್ಲರೂ ಸಹಿತ ಹಬ್ಬಕ್ಕೆ ಹೊಸ ಬಟ್ಟೆ ತೊಗೊಂಡು ಹಬ್ಬಕ್ಕೆ ರೆಡಿಯಾಗಿ ಚೆನ್ನಾಗಿ ಹಬ್ಬ ಮಾಡ್ತಾಯಿದ್ರೆ, ನಾವು ಮಾತ್ರ ಕಸ್ಟಮರ್ಗೆ ಬಟ್ಟೆ ಕೊಡೋದ್ರಲ್ಲೇ ನಮ್ಮ ಟೈಮ್ ಆಗಿಬಿಡುತ್ತೆ. ಕಸ್ಟಮರು ನಾವು ಹೊಲ್ದು ಕೊಟ್ಟಿರೋ ಬಟ್ಟೆನ ಹಾಕ್ಕೊಂಡು ಖುಷಿಯಾಗಿ ಹಬ್ಬ ಮಾಡಿದ್ರೆ ಅದೇ ನಮಗೊಂದು ಖುಷಿ ಅಲ್ವಾ? ಆದರೂ ಸಹಿತ ನಾವು ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡಿ ಮನೆ ಕೆಲಸನೆಲ್ಲ ಮಾಡಿಕೊಂಡು ಹಬ್ಬಗಳನ್ನು ಮಾಡ್ತಾ ಇರ್ತೀವಿ. ಹಾಗೆ ಬ್ಲೌಸ್ ಡಿಸೈನ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಇದು ಎಲ್ಲೋ ಸ್ಯಾರಿ ಬಂದಿತ್ತು, ಈ ರೀತಿ ಪಿಂಕ್ ಬ್ಲೌಸ್ ಬಂದಿತ್ತು. ಈ ರೀತಿ ಡಿಸೈನ್ ಮಾಡಿದ್ದೀನಿ. ಚೆನ್ನಾಗಿದೆಯಾ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾವ ಬ್ಲೌಸ್ ಇಷ್ಟ ಆಯ್ತು ಇದರಲ್ಲಿ ಅಂತ ಹೇಳ್ಬಿಟ್ಟು ನನಗೆ ಹೇಳಿ. ನಾನು ತುಂಬ ಬ್ಲೌಸ್ಗಳನ್ನು ಹಾಗೆ ಸ್ಟಿಚ್ ಮಾಡಿ ಮಾಡಿ ಕೊಟ್ಟೆ. ಅದರಲ್ಲಿ ಕೆಲವೊಂದು ಬ್ಲೌಸ್ಗಳನ್ನು ನೆನಪಾದಾಗ ಅದು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಬ್ಲೌಸ್ ಒಂದು ಸತಿ ಒಂದು 10 ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಆ ಬ್ಲೌಸನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಅದು ಸಹಿತ ಎಲ್ಲೋ ಸ್ಕಿಪ್ಪಾಗಿ ಹೋಗ್ಬಿಟ್ಟಿದೆ ನೋಡಿ. ಇದು ಸಹ ಇದು ತುಂಬಾ ಟ್ರೆಂಡಲ್ಲಿ ನಡೀತಾ ಇರೋಂಥ ಬ್ಲೌಸು. ಈ ರೀತಿ ಡಿಸೈನನ್ನು ಕೇಳ್ತಾರೆ. ಸಖತ್ತಾಗಿ ಬಂದಿತ್ತು ಇದು ಮಾತ್ರ, ಸೂಪರಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಈಗಂತೂ ಈ ರೀತಿ ಡಿಸೈನ್ಗಳು ತುಂಬ ಟ್ರೆಂಡಾಗಿ ನಡೀತಿದೆ. ಈಗಂತೂ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಯಾವುದ್ರಲ್ಲಾದರೂ ಈ ರೀತಿ ಪ್ಯಾಟ್ರನ್ ಹೊಲೀರಿ ಅಂತ ತಂದುಬಿಡ್ತಾರೆ. ನಾವು ಸ್ಟಿಚ್ ಮಾಡಿಕೊಡ್ಲೇಬೇಕು. ಇದು ಸಹ ಹಬ್ಬಕ್ಕೆ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಫ್ರಂಟಲ್ಲಿ ಬೋಟ್ ನೆಕ್ಕು, ಬ್ಯಾಕಲ್ಲಿ ಆ ರೀತಿ ಶೇಪ್ ಬಂದಿದೆ. ಇದು ನೋಡಿ ಪೋಟ್ಲಿ ಬಟನು. ಇದು ಮಾತ್ರ ತುಂಬ ಸಖತ್ತಾಗಿ ಬಂದಿತ್ತು. ರಿಯಲಿ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಈ ಬ್ಲೌಸ್ಗಳಿಗೆಲ್ಲ ನೀವು 450 ತಗೊಳ್ಳಿ ಅಥವಾ 500 ತಗೊಳ್ಳಿ. ನಿಮ್ಮ ನಿಮ್ಮ ಊರಲ್ಲಿ ಯಾವ ರೀತಿ ನಡೀತಾ ಇರುತ್ತೋ ಆ ರೀತಿ ತಗೊಳ್ಳಿ. ಈ ರೀತಿ ಪೋಟ್ಲಿ ಬಟನ್ ಮಾಡೋದಂತೂ ತುಂಬಾ ಕಷ್ಟ. ಮಾಡಿಬಿಟ್ಟು ನೀಟಾಗಿ ಫಿನಿಶಿಂಗ್ ಕೊಡಬೇಕಲ್ವ, ತುಂಬಾ ಕಷ್ಟ ಆಗುತ್ತೆ. ಈ ಪ್ಯಾಟ್ರನ್ ಬ್ಲೌಸ್ಗಳು ಸ್ಟಿಚ್ ಮಾಡಿದಾಗ ನೋಡೋದಕ್ಕೆ ಅಷ್ಟೊಂದೇನು ಕಷ್ಟಪಟ್ಟಿಲ್ಲ ಇವರು ಸ್ಟಿಚ್ ಮಾಡೋದಕ್ಕೆ ಅನಿಸುತ್ತೆ. ಆದರೆ ಹೊಲಿದವ್ರಿಗೆ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ಫಿನಿಶಿಂಗ್ ಕೊಡೋದು ಅಂದ್ಬಿಟ್ಟು. ಈ ಟೈಲರ್ಗಳಿಗಂತೂ ಅದು ಗೊತ್ತಿರುತ್ತೆ. ಹಾಗೆಯೇ ನಾವು ಕಸ್ಟಮರು 450, 500 ಅಂದರೆ ಆ ಒಂದು ಬ್ಲೌಸ್ ಹೊಲಿಯೋಕ್ಕೆ ಇಷ್ಟೊಂದು ದುಡ್ಡಾ ಅಂತ ಕೇಳ್ತಾರೆ. ನಮ್ಮ ಕೆಲಸಕ್ಕೆ ತಕ್ಕಾಗಿ ಅಮೌಂಟನ್ನು ಕೊಡೋದಿಲ್ಲ. ಆದರೆ ನೋಡೋದಕ್ಕೆ ಎಷ್ಟು ಸಿಂಪಲ್ ಅನಿಸುತ್ತೆ ನೋಡಿ. ಫಿನಿಶಿಂಗ್ ನೀಟಾಗಿ ಕೊಡಬೇಕಲ್ವ? ನಾವು ಬ್ಲೌಸ್ ಸ್ಟಿಚ್ ಮಾಡೋದಷ್ಟೇ ಅಲ್ಲ, ಫಿನಿಶಿಂಗ್ ನೀಟಾಗಿ ಕೊಟ್ಟಾಗಷ್ಟೇ ಚೆನ್ನಾಗಾಗುತ್ತೆ. ಮತ್ತು ಕಸ್ಟಮರಿಗೂ ಅದು ಖುಷಿ ಆಗಬೇಕು.
ಈ ರೀತಿ ಪೋಟ್ಲಿ ಬಟನ್ ಎಷ್ಟು ಸಖತ್ ಬಂದಿದೆ, ಫಿನಿಶಿಂಗ್ ಸಹ ಈ ರೀತಿ ಬಂದಿದೆ. ತುಂಬ ಇಷ್ಟ ಆಯಿತು ಬ್ಲೌಸು, ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡೆ. ಹಾಗೆ ನೋಡಿ, ಈ ರೀತಿ ಪೋಟ್ಲಿ ಬಟನ್ ಮಾಡಿ ಈ ರೀತಿ ಕೊಟ್ಬಿಟ್ಟು ಫಿನಿಶಿಂಗ್ ಎಲ್ಲ ಕೊಡೋ ಅಷ್ಟೊತ್ತಿಗೆ ಹೆಚ್ಚು ಕಡಿಮೆ ಒಂದು ಬ್ಲೌಸಿಗೆ 2ರಿಂದ 2.5 ಗಂಟೆ ಬೇಕು. ಎಲ್ಲೂ ಸಹ ಎದ್ದೇಳ್ದೇ ನಾವು ಕೆಲಸ ಮಾಡಿದ್ವಿ ಅಂದರೆ. ಆದರೆ ಅದಕ್ಕೆ ತಕ್ಕಾಗಿ ಅಮೌಂಟನ್ನು ಕೊಡಲ್ಲ. ಈ ಬ್ಲೌಸು ತುಂಬ ಸಖತ್ತಾಗಿ ಬಂದಿತ್ತು. ಇದನ್ನು ವೇರ್ ಮಾಡಿರೋ ಫೋಟೋನ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ. ಇದು ಬೇಕಿದ್ದರೆ ನಿಮಗೆ ಡಿಸೈನು ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಆದರೆ ಇದು ನಾನು ಸ್ಟಿಚ್ ಮಾಡಿ ಈ ರೀತಿ ವಿಡಿಯೋ ಮಾಡುವಾಗ ಹೇಗೆ ಅನಿಸುತ್ತೋ ಕಸ್ಟಮರ್ಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬ ಸಖತ್ತಾಗಿ ಬಂದಿತ್ತು. ಆದರೆ ಒಂದು ಪ್ರಾಬ್ಲಮ್ ಆಯಿತು, ನಾವು ಇದಕ್ಕೆ ಹುಕ್ಸು ಕೊಟ್ಟಿರಲಿಲ್ಲ, ಅವರಿಗೆ ತುಂಬ ಕಷ್ಟ ಆಯಿತು ಹಾಕೋದಕ್ಕೆ ತೆಗಿಯೋದಕ್ಕೆ. ಆದರೆ ಫ್ರಂಟಲ್ಲಿ ನಾವು ಹುಕ್ಸ್ ಮಾಡಿ ಕೊಟ್ವಿ. ಅದು ಕಷ್ಟ ಆಗ್ತಿತ್ತು ಅವರಿಗೆ, ಯಾಕಂದರೆ ಈ ಥರ ಕ್ಲೋಸ್ ಸೈಡಲ್ಲಾದರೂ ಜಿಪ್ ಇಡಬೇಕು, ಇಲ್ಲಾಂದರೆ ಈ ರೀತಿ ಫ್ರಂಟಲ್ಲಿ ನಾವು ರಿಂಗ್ ಪಟ್ಟಿ ಹುಕ್ಸ್ ಪಟ್ಟಿ ಮಾಡಿಕೊಟ್ವಿ. ಬ್ಲೌಸ್ ಮಾತ್ರ ಸಖತ್ತಾಗಿ ಕಾಣ್ತಿತ್ತು. ಅವ್ರು ಹಾಗೆ ವೇರ್ ಮಾಡಿ ನೋಡಿದ್ರು. ವಿಡಿಯೋದ ಎಂಡಿಂಗಲ್ಲಿ ನಾನು ಫೋಟೋಸ್ ಹಾಕ್ತೀನಿ. ಚೆನ್ನಾಗಿ ಬಂದಿದೆ ಅಲ್ವಾ ಈ ಬ್ಲೌಸು. ಇದೆಲ್ಲದೂ ಸಹಿತ ಹಬ್ಬಕ್ಕೆ ಸ್ಟಿಚ್ ಮಾಡಿರೋದು. ಹೆಚ್ಚು ಕಡಿಮೆ ನಾನು ಒಂದೊಂದು ಬ್ಲೌಸ್ ಅಷ್ಟೇ ವೀಡಿಯೋಸ್ ಮಾಡಿಕೊಂಡೆ, ಅದು ನೆನಪಾದಾಗ. ಯಾಕಂದರೆ ಮನೆಯಲ್ಲಿ ಹಬ್ಬ ಮತ್ತು ಬಟ್ಟೆ ಕೊಡಬೇಕನ್ನೋ ಟೆನ್ಷನ್ನು ಎಲ್ಲ ಇರುತ್ತಲ್ವ, ಹಾಗಾಗಿ ವೀಡಿಯೋ ಮಾಡ್ಕೊಂಡಿದ್ದನ್ನು ನಾನು ಮತ್ತದನ್ನು ಹಾಗೆ ಡಿಲೀಟ್ ಮಾಡಿಬಿಡ್ತೀನಿ ಅಂತೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಡಿಸೈನ್ಗಳು ಇಷ್ಟ ಆದರೆ ನೀವು ನನಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಈ ಬ್ಲೌಸ್ ಡಿಸೈನ್ ಸಹ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ, ನೋಡ್ಬೋದು ನೀವು. ಈ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ನೋಡಿ. ಇದನ್ನು ನಾವು ಈ ರೀತಿ ಕಟಿಂಗ್ ಮಾಡಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ ಕೊಟ್ಟರೆ ಈ ರೀತಿ ಡಿಸೈನ್ ಹಾಕ್ಕೊಡ್ತಾರೆ. ಅಕಸ್ಮಾತ್ ನೀವು ಡಿಸೈನ್ ಹಾಕ್ಸ್ಬಿಟ್ಟು ಸ್ಟಿಚ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ನೀವು ಸ್ಟಿಚ್ ಮಾಡಿಕೊಟ್ರೆ ಡಿಸೈನ್ ಹಾಕಿ ಕೊಡ್ತಾರೆ. ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿತ್ತಲ್ವ, ತುಂಬ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಇದೇ ಡಿಸೈನ್ ಬೇಕು ಅಂತ ಹೇಳಿ ಹಾಕ್ಸಿರುವಂಥ ಡಿಸೈನು. ಹಾಗೆ ಎಂಬ್ರಾಯ್ಡ್ರಿ ಡಿಸೈನು ಒಂದೊಂದು ಊರಲ್ಲಿ ಒಂದೊಂದು ಥರ ಇರುತ್ತೆ, ಒಂದೇ ಥರ ಇರುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕಂದರೆ ಇದೇ ಡಿಸೈನಿಗೆ ಒಂದೊಂದು ಕಡೆ 2000 ರೂಪಾಯಿ ತಗೊಳ್ತಾರೆ, ಒಂದೊಂದು ಕಡೆ ಒಂದೂವರೆನೂ ತಗೊಳ್ತಾರೆ, ಕೆಲವು ಕಡೆ 1000 ಒಳಗಡೆನೂ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಇದರಲ್ಲಿ ಇಷ್ಟೇ ಬೆಲೆ ಅಂತಲೂ ಹೇಳೋಕ್ಕೆ ಬರಲ್ಲ. ನಾನು ಇದಕ್ಕೆ 1000 ಕೊಟ್ಟೆ. ನಿಮ್ಮೂರಲ್ಲಿ ಎಷ್ಟು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಡಿಸೈನ್ ಎಷ್ಟಿದೆ, ಚೆನ್ನಾಗಿದೆಯಾ ಅಂತಲೂ ಹೇಳಿ. ಲೇಡೀಸ್ ಟೈಲರಿಗಂತೂ ಹಬ್ಬ ಬಂದುಬಿಟ್ರೆ ಮನೆ ಕಡೆಯಿಂದನೂ ಕೆಲಸದ ಪ್ರೆಷರ್ ಇರುತ್ತೆ, ಇಲ್ಲಿ ಕೆಲಸದ ಹತ್ರನೂ ತುಂಬ ಪ್ರೆಷರ್ ಇರುತ್ತೆ, ಕಸ್ಟಮರಿಗೆ ಆನ್ ಟೈಮಿಗೆ ಬಟ್ಟೆನೂ ಕೊಡಬೇಕಾಗಿರುತ್ತೆ. ಹಾಗೆ ಮನೇಲೂ ಸಹಿತ ಕೆಲವೊಂದು ಪೂಜೆ ಹಾಗೆ ಕೆಲವೊಂದು ವಿಚಾರಗಳನ್ನು ಬಿಡೋಕ್ಕೆ ಬರೋದಿಲ್ಲ, ಎಲ್ಲದನ್ನೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಹಬ್ಬಗಳು ಬಂದಾಗ, ಜಾತ್ರೆಗಳು ಬಂದಾಗ ಫುಲ್ಲು ಟೆನ್ಷನ್ ಇರೋದೇ ಟೈಲರ್ಗಳಿಗೆ. ಯಾಕಂದರೆ ಹಬ್ಬದಲ್ಲಿ ಬಟ್ಟೆಗಳು ಹೊಸ ಬಟ್ಟೆ ಹಾಕಲೇಬೇಕನ್ನೋ ನಿಯಮ ಇರುತ್ತೆ. ಇದು ನೋಡಿ ಮದುವೆ ಬ್ಲೌಸು. ಈಗ ದೀಪಾವಳಿ ಹಬ್ಬದ ಜೊತೆ ಜೊತೆಗೇ ತುಂಬ ಮದುವೆಗಳು ಸಹ ಸ್ಟಾರ್ಟ್ ಆಗಿಬಿಟ್ಟಿದೆ. ನವೆಂಬರ್ 1 10ನೇ ತಾರೀಕುವರೆಗೂ ತುಂಬ ಮದುವೆಗಳಿದೆ, ಗೃಹ ಪ್ರವೇಶ ಇದೆ. ಇದು ಒಂದು ಮದುವೆಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕಿರುವಂತಹ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಈ ವರ್ಕಿಗೆ 3000 ರೂಪಾಯಿ ಆಗಿದೆ. ನೋಡಿ, ಇನ್ನೂ ಸಹ ನಾವು ಬೇರೆ ಡಿಸೈನ್ ಹೇಳಿದ್ವಿ, ಅವರು ಈ ಡಿಸೈನ್ ಹೇಳ್ಕೊಟ್ಟಿದ್ದಾರೆ. ನಾವು ಇದನ್ನು ಶಿವಮೊಗ್ಗಕ್ಕೆ ಕಳಿಸಿದ್ವಿ. ಅಂದರೆ ನಮ್ಮ ಊರಲ್ಲಿ ಯಾರು ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕೋರಿಲ್ಲ, ಹಾಗಾಗಿ ಶಿವಮೊಗ್ಗನೇ ಕಳಿಸ್ಬೇಕು. ಈ ಎಂಬ್ರಾಯ್ಡ್ರಿ ಹೇಗೆ ಬಂದಿದೆ ಅಂತ ಹೇಳಿ. ಇದು ಸಹ ಕಟ್ ವರ್ಕ್ ಡಿಸೈನೇ ಅನ್ಬೋದು, ತುಂಬ ಚೆನ್ನಾಗಿ ಹಾಕಿದ್ರು. ಹಾಗೆಯೇ ಈ ಡಿಸೈನಿಗೆ ನೀವು ಎಷ್ಟು ನಿಮ್ಮೂರಲ್ಲೆಲ್ಲ ಎಷ್ಟು ನಡೀತಿದೆ ಅಂತ ಹೇಳಿ ನನಗೆ ಹೇಳಿ. ಹಾಗೆ ಇವತ್ತಿನ ಬ್ಲೌಸ್ ಡಿಸೈನ್ಗಳು ಹೇಗಿದೆ ಅಂತಲೂ ಸಹಿತ ನನಗೆ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಒಂದೊಂದು ಊರಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಮಿಷನ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ರೇಟ್ ಇರುತ್ತೆ. ಇದೇ ಇಷ್ಟೇ ನಿಖರವಾದ ಬೆಲೆ ಅಂತ ಎಲ್ಲೂ ಹೇಳಕ್ಕೆ ಬರೋದಿಲ್ವ. ನಾವು ನಮ್ಮೂರಲ್ಲಿ ಇಷ್ಟು ಕೊಟ್ಟಿರ್ತೀವಿ, ಇನ್ನೊಂದು ಕಡೆ ಹೋದಾಗ ಇದೇ ಡಿಸೈನಿಗೆ 5000 ರೂಪಾಯಿ ಇದ್ದರೂ ಇರುತ್ತೆ. ಆದರೆ ಟೈಲರ್ಗಳಿಗೆ ಅಂದರೆ ಸ್ವಲ್ಪ ಕಡಿಮೆ ಮಾಡ್ತಾರೆ. ಆದರೆ ನಾವು ಒಂದೊಂದು ಪೀಸನ್ನು ಈಗ ನಾವು ಫಂಕ್ಷನ್ಗಳು ನಾವು ಮನೇಲೇ ಇದ್ದು ನಾವೇ ಹಾಕ್ಸೋದಾದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಅವ್ರ ಹತ್ರ ಡೈರೆಕ್ಟಾಗಿ ಹೋದರೆ ಅವರು ಸಹ ಇದಕ್ಕೆ 5000 ರೂಪಾಯಿ ಬೇಕಾದರೂ ಹೇಳ್ಬೋದು. ಈ ಬ್ಲೌಸಿನ ಸ್ಯಾರಿ ಇದಾಗಿತ್ತು, ತುಂಬ ಚೆನ್ನಾಗಿದೆ, ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಆದರೆ blouse sari same same colour ಬಂದಿದೆ. ಇದು ಸಹ ಮದುವೆ ಬ್ಲೌಸೇ. ಇದು ನೋಡಿ ಬೋಟ್ನೆಕ್ ಬ್ಲೌಸು, ಇದನ್ನು ಇವತ್ತು ಸ್ಟಿಚ್ ಮಾಡಿರೋದು. ಹಾಗೆ ಬ್ಯಾಕು ಬೋಟ್ನೆಕ್ಕು, ಫ್ರಂಟು ಬೋಟ್ನೆಕ್ಕು ಈ ರೀತಿ ಬಂದಿದೆ. ಈಗಂತೂ ತುಂಬ ಟ್ರೆಂಡಾಗಿ ಇದು ಬ್ಲೌಸ್ ನಡೀತಾ ಇದೆ. ಹಾಗೆ ಈಗ ವರ್ಕ್ ಹಾಕ್ಸೋರು ವರ್ಕ್ ಹಾಕಿಸ್ತಾರೆ, ಹಾಗೆ ನಾರ್ಮಲ್ ಹೊಲಿಸೋರು ನಾರ್ಮಲ್ ಹೊಲಿಸ್ತಾರೆ. ಎಲ್ಲ ರೀತಿ ಬ್ಲೌಸ್ ಸ್ಟಿಚ್ ಮಾಡೋರು ಸಹಿತ ಇರ್ತಾರೆ. ನಾವು ಎಲ್ಲರಿಗೂ ಕರೆಕ್ಟಾಗಿ ಹೊಲಿಗೆ ಕೊಡಬೇಕಾಗತ್ತೆ. ಇದು ನೋಡಿ ಸಿಂಪಲಾಗಿ ಇದೇ ರೀತಿ ಕಟ್ ವರ್ಕ್ ಮಾಡಿಸ್ಬಿಟ್ಟು ಸಿಂಪಲಾಗಿ ಥ್ರೆಡ್ ವರ್ಕು ಅಂದರೆ ಒಂದು 350 ಅಷ್ಟು ಡಿಸೈನ್ ಹಾಕ್ಸಿರೋದು. ಎಷ್ಟು ಸಿಂಪಲಾಗಿದೆ. ಇದನ್ನು ಸಹ ನಾನು ಮುಂದಿನ ವಿಡಿಯೋಗಳಲ್ಲಿ ಡಿಸೈನನ್ನು ತೋರಿಸ್ತೀನಿ, ಯಾವ ರೀತಿ ಕಟ್ ಮಾಡಿ ಯಾವ ರೀತಿ ಕ್ಯಾನ್ವಾಸ್ ಹಾಕಿ ಹೊಲಿಬೇಕು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ದೀಪಾವಳಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ.